Hi hello friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ Jaswin Janani cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಫೆಸ್ಟಿವಲ್ದು ಅಂದರೆ ದೇವರ ಪ್ರಸಾದಕ್ಕಾಗಿ ಅಂತ ಹೇಳಿಬಿಟ್ಟು ಈ ಒಂದು ಶಾವಿಗೆ ಶಬ್ದಣಿ ಪಾಯಸ ಹೇಗೆ ಮಾಡೋದಂತೇಳಿ ಹೇಳ್ಕೊಡ್ತೀನಿ. ಸಣ್ಣದಾಗಿ 5 ನಿಮಿಷದಲ್ಲಿ ಬೇಗ ಆಗುವಂಥ ಈ ಒಂದು ಪಾಯಸನ ಮನೇಲಿ ಮಾಡ್ಕೊತೀನಿ. ಅಂದರೆ ಸಬ್ಬಕ್ಕಿನ ಸ್ವಲ್ಪ ಒಂದು ಎರಡು ತಾಸು ನೆನೆಸಿಡ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರನೇ ಅದು ಸ್ವಲ್ಪ ಲೇಟ್ ಆಗ್ಬೋದು. ಬೆಳಗ್ಗೆನೇ ಎದ್ದು ಅದನ್ನು ತೊಯ್ಸಿಟ್ಟು ಆಮೇಲೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ.
ಫ್ರೆಂಡ್ಸ್, ಮನೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಪಾಯಸ ಫ್ರೆಂಡ್ಸಿಗಾಗ್ಲಿ ಅಥವಾ ಯಾರಾದ್ರೂ ಹೊರಗಡೆಯಿಂದ ಬಂದಿದ್ದಾರೆ, ಬೇಗ ಏನಾದ್ರೂ ಸ್ವೀಟ್ ಮಾಡ್ಕೊಡ್ಬೇಕು ಅಥವಾ ನಾವೇ ಆಗ್ಲಿ ದಣದು ಬಂದಿದೀವಿ ಏನಾದ್ರೂ ತಿನ್ಬೇಕು ಅಂತ ಅನ್ಸಿದಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಪಾಯಸನ ಮನೇಲಿ ಮಾಡ್ಕೊಳ್ಳಿ. ಅಥವಾ ದೇವ್ರ ನೈವೇದ್ಯಕ್ಕೆ ಕೂಡ ಸಖತ್ತಾಗಿರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಪಾಯಸನ ಮಾಡ್ಕೊಂಡು ತಿಂದು ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈ ಒಂದು ಪಾಯಸ ಮಾಡೋಕೆ ಏನೆಲ್ಲ ಬೇಕಂತ ಹೇಳ್ತೀನಿ. ಮೊದಲನೇದಾಗಿ ತುಪ್ಪ ಬೇಕು. ಆಮೇಲೆ ಒಂದು ಗ್ಲಾಸಷ್ಟು ನಾನಿಲ್ಲಿ ಹಾಲು ತಗೊಂತಾ ಇದ್ದೀನಿ. ಒಂದು ಬಟ್ಲಷ್ಟು ನಾನಿಲ್ಲಿ ಶಾವಿಗೆ, ಆಮೇಲೆ ಸ್ವಲ್ಪ ಕಾಜು ಬಾದಾಮ್ ಅಂತ ಹೇಳ್ತಾರೆ, ಅಂದ್ರೆ ಒಂದು ಗೋಡಂಬಿ ಬಾದಾಮ್ನ ತಗೊಂತಾ ಇದ್ದೀನಿ. ಆಮೇಲೆ ಒಂದು ಅರ್ಧ ಗಂಟೆ ಮೊದಲೇ ತೋಯಿಸಿಟ್ಟಿರ್ತಕ್ಕಂಥ ಈ ಒಂದು ಸಾಬೂನ್ ಅಂತ ಹೇಳ್ತಾರೆ, ಒಂದೊಂದ್ ಕಡೆ ಸಬ್ಬಕ್ಕಿ ಅಂತಾರೆ, ಅದನ್ನ ನಾ ಇಲ್ಲಿ ಅರ್ಧ ಗಂಟೆ ಮೊದಲೇ ತೋಯಿಸಿಟ್ಟಿದ್ದೆ. ಮೊದಲನೇದಾಗಿ ನಾನೀಗ ಸ್ಟವ್ ಹಚ್ಕೊಂಡು ಒಂದ್ ಬಾಣ್ಲಿ ಇಟ್ಕೊಂಡು ಈ ಒಂದು ಶಾವಿಗೆನ ಹುರಿಯೋಣ ಅಂತ ಹೇಳಿ ತುಪ್ಪ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಪ್ಪ ನಾನು ಇಲ್ಲಿ 2 ಸ್ಪೂನ್ ಆಗೋಷ್ಟು ಹಾಕೊಂತ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಂದ್ರೆ ಕ್ವಾಂಟಿಟಿಗೆ ತಕ್ಕಷ್ಟು ತುಪ್ಪ ಹಾಕೊಳ್ಳಿ. ಆಮೇಲೆ ಬಂದ್ಬಿಟ್ಟು ಒಂದ್ ಕಪ್ ಆಗುವಷ್ಟು ನಾನಿಲ್ಲಿ ಈ ಒಂದು ಶಾವಿಗೆನ ಹುರ್ಕೊಂತ ಇದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿಯಾಗಿ. ಸ್ವಲ್ಪ ಇದು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಯಾಕಂತಂದ್ರೆ ಎಷ್ಟು ನಾವು ಲೋ ಫ್ಲೇಮ್ ಅಲ್ಲಿ ಇಟ್ಟು ಹುರ್ಕೊಂತೀವೋ ಆ ಒಂದು ಶಾವಿಗೆ ಅನ್ನೋದು ತುಪ್ಪನ ಎಲ್ಲ ಹೀರ್ಕೊಳ್ಳುತ್ತೆ. ಹೀರ್ಕೊಂಡ್ರೆ ತುಂಬಾ ಸಖತ್ತಾಗಿರ್ತಕ್ಕಂಥ ಘಮ ಘಮ ಆಗಿರ್ತಕ್ಕಂಥ ವಾಸನೆ ಬರುತ್ತಾ ಇರುತ್ತೆ. ಫಸ್ಟ್ ಅಲ್ಲಿ ಹತ್ತಿರದವ್ರು ಅವರು ಇವರು ನನ್ನ ಹತ್ರ ಬಾರಿ ಕೇಳ್ತಾ ಇರ್ತಾರೆ, ಏನ್ ಮಾಡ್ತಾ ಇದ್ದೀರಾ ಏನ್ ಮಾಡ್ತಾ ಇದ್ದೀರಾ ಅಂತೇಳಿ ಕೇಳ್ತಾ ಇರ್ತಾರೆ. ಸೊ ಅಂದ್ರೆ ಅವರಿಗೆಲ್ಲ ಇನ್ನೂ ಗೊತ್ತಿಲ್ಲ. ಸೊ ಈಗ್ಲೇ ಏನ್ ಪ್ರಚಾರ ಮಾಡುವಂತದ್ ಬೇಡ ಅಂತ ಹೇಳಿ ನಾನಾಗ್ಲಿ ಸುಮ್ನೆ ಇದ್ದೀನಿ. ಅಂದ್ರೆ ಸಖತ್ತಾಗಿರ್ತಕ್ಕಂಥ ಅಂದ್ರೆ ಮನೆಯಲ್ಲೇ ಅಂದ್ರೆ ಇನ್ಸ್ಟೆಂಟ್ ಆಗಿ ಬೇಗ ಆಗ್ಬೇಕು ಅಂತಂದ್ರೆ ಏನ್ ನನ್ನ ಚಾನಲ್ನ ಬೇಗ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೆಲ್ಲ ಮಾಡ್ಬೋದು ಅಂತ ಹೇಳಿ ಒಂದೊಂದಾಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಈಗಾಗ್ಲೇ ನಾವು ಶಾವಿಗೆನ ಚೆನ್ನಾಗಿ ಹುರ್ಕೊಂಡಿದೀವಿ. ಲೋ ಫ್ಲೇಮ್ ಅಲ್ಲೇ ಹುರ್ಕೊಳ್ಳಿ ಫ್ರೆಂಡ್ಸ್. ಈ ಹೈ ಫ್ಲೇಮ್ ಅಲ್ಲಿ ಹುರ್ಕೊಂಡ್ರೆ ಅಂತಂದ್ರೆ ಬೇಗ ಅದು ಒತ್ತೋಗ್ಬಿಡುತ್ತೆ ಶಾವಿಗೆ. ಇದನ್ನ ನಾನು ಒಂದ್ ಬಾಣ್ಲಿ ಅಂದ್ರೆ ತೆಗ್ದಿಟ್ಟು ನೆಕ್ಸ್ಟ್ ಅದೇ ಬಾಣ್ಲಿಗೆ ನಾನಿಲ್ಲಿ ಮತ್ತೆ ಒಂದು ಗ್ಯಾಸ್ ಹಚ್ಕೊಂಡು ಅದೇ ಬಾಣ್ಲಿಗೆ ನಾನು ಈಗಾಗ್ಲೇ ತೋಯಿಸಿಟ್ಟಿದ್ನಲ್ಲ ಆ ಒಂದು ಸಬ್ಬಕ್ಕಿ ಬೀಜ ಅಂತ ಹೇಳ್ತಾರಲ್ಲ, ಸಬ್ಬಕ್ಕಿ ಅಂತ ಹೇಳಿ ಕಾಳು, ಆ ಕಾಳನ್ನ ಹಾಕ್ತಾ ಇದ್ದೀನಿ. ಅದ್ರ ಆಲ್ರೆಡಿ ನಾನು ನೀರಲ್ಲೇ ತೋಯಿಸಿಟ್ಟಿದ್ದೆ. ಒಂದ್ 3 ಸರಿ ನಾನು ಅದನ್ನ ತೊಳೆದು ನಾನು ಈ ರೀತಿಯಾಗಿ ನಾನು ತೋಯಿಸಿಟ್ಟಿದ್ದೆ. ಅಂದ್ರೆ ಒಂದು ಸ್ವಲ್ಪ ನಾನು ದೊಡ್ಡ ಸಬ್ಬಕ್ಕಿ ಅಂತ ಹೇಳಿ ಬರುತ್ತೆ, ಸಣ್ಣದು ಕೂಡ ಬರುತ್ತೆ. ಸೊ ದೊಡ್ಡದನ್ನ ತಗೊಂಡಿದ್ದೀನಿ. ಏನಿಲ್ಲ ಅಂದ್ರೆ ಒಂದ್ 5 ನಿಮಿಷ ಇದನ್ನ ಕುದಿಸ್ಬೇಕಾಗುತ್ತೆ. ಅಂದ್ರೆ ಕೈ ಬಿಡದೆ ಅವಾಗ ಅವಾಗ ತಿರುಗ್ಕೊಂತಾ ಇರಿ, ಇಲ್ಲ ಅಂತಂತಂದ್ರೆ ಒಳಗೆ ಅಡಿಗೆ ಅಂಟ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾ, ಆಮೇಲೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದಕ್ಕೆ ನಾನು ಒಂದ್ ಗ್ಲಾಸ್ ಅಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಅಂದ್ರೆ ಹಾಲು ಹೀಗೆ ಯಾಕಪ್ಪ ಸೇರಿಸ್ತಾ ಇದ್ದೀನಿ ಅಂತಂದ್ರೆ ಅದು ಹಸಿ ಹಾಲು ತಗೊಂಡಿದ್ದೀನಿ. ನೀವು ಆಲ್ರೆಡಿ ಕಾಯಿಸಿರ್ತಕ್ಕಂಥ ಹಾಲು ಇತ್ತು ಅಂತಂದ್ರೆ ನಡೆಯುತ್ತೆ. ನಾನು ಹಸಿ ಹಾಲು ತಗೊಳ್ತಾ ಇರೋದ್ರಿಂದ ಅವಾಗ್ಲೇ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ತರ ಚೆನ್ನಾಗಿ ಎಲ್ಲಾನು ಕೈ ಬಿಡದೆ ಅವಾಗ ಅವಾಗ ಕಲಿಸ್ಕೊಂತಾ ಇರಿ. ಮೇಲೆ ಮಾತ್ರ ಮುಚ್ಚಕ್ ಹೋಗ್ಬೇಡಿ. ಮುಚ್ಚೋದ್ರಿಂದ ಏನಾಗುತ್ತೆ ಅಂದ್ರೆ ಹಾಲು ಉಕ್ಕೋಗ್ಬಿಡುತ್ತೆ, ಹಾಲು ಉಕ್ಕೋಗಿ ಮನೆಯೆಲ್ಲ ಆಗ್ಬಿಡುತ್ತೆ ಅಂತ ಹೇಳ್ತಾ ಮೇಲೆ ಮುಚ್ಚಕ್ ಹೋಗ್ಬೇಡಿ. ಅವಾಗ ಅವಾಗ ಅಂದ್ರೆ ನೋಡ್ಕೊಂತಾನೆ ಇರಿ. ಏನಿಲ್ಲ ಅಂದ್ರೆ ಒಂದ್ 10 ನಿಮಿಷದಲ್ಲಿ ಬೇಗ ಆಗ್ಬಿಡುತ್ತೆ ಈ ಒಂದು ಪಾಯಸ. ಈಗ ನಾನು ಅದಕ್ಕೆ ಸಕ್ಕರೆ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. 1.5 ಕಪ್ ಆಗೋಷ್ಟು ನಾನಿಲ್ಲಿ ಸಕ್ಕರೆ ತಗೊಂತಾ ಇದ್ದೀನಿ. ನಿಮಗೆ ಅಂದ್ರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ರು ಅಂತೇಳಿ ನೋಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ತಿಂದು ನನ್ಗೆ ಕಮೆಂಟ್ ಮಾಡಿ ಹೇಗಿತ್ತಂತ ಹೇಳಿ ಅಂತ ಹೇಳ್ತಾ ನೋಡಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಅದನ್ನ ಕಲಸ್ಕೊಳ್ಳಿ. ಕಲಸ್ಕೊಂಡು ಒಂದು 2-3 ಕುದಿ ಅಂತಂದ್ರೆ ಉಕ್ಕಕ್ ಬರುತ್ತಲ್ಲ ಆ ತರ ಒಂದು ಇದು ಮಾಡ್ಕೊಂಡ್ವಿ ಅಂತಂದ್ರೆ ಹಾಲು ಕೂಡ ಚೆನ್ನಾಗಿ ಕುದ್ದಿರುತ್ತೆ. ನೆಕ್ಸ್ಟ್ ಒಂದ್ ಬಂದ್ಬಿಟ್ಟು ಇದಕ್ಕೆ ನಾನು ಚೆನ್ನಾಗಿ ಕಲಸ್ಕೊಂಡಾದ್ಮೇಲೆ ಅವಾಗ ಅವಾಗ ಕೈ ತಿರ್ಗಿಸ್ತಾ ಇರಿ. ಯಾಕಂತಂದ್ರೆ ಆ ಒಂದು ಸಾಬೂನ್ ಅಂದ್ರೆ ಸಬ್ಬಕ್ಕಿ ಬೀಜ ಅಡಿಗೆ ಒತ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈಗ ನಾನು ಇದಕ್ಕೆ ಈಗಾಗ್ಲೇ ಹುರ್ದಿಟ್ಕೊಂಡಿರ್ತಕ್ಕಂಥ ಶಾವಿಗೆನ ಸೇರಿಸ್ತಾ ಇದ್ದೀನಿ. ಶಾವಿಗೆನ ಇವಾಗೆ ಸೇರಿಸ್ಕೊಳ್ಳಿ, ಯಾಕಂತಂದ್ರೆ ಸ್ವಲ್ಪ ನೀರ್ ನೀರ್ ಅಂದ್ರೆ ಹಾಲ್ ಇದ್ದಾಗೆ ಸೇರಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಂದ್ರೆ ಶಾವಿಗೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಸೊ ಮೆದು ಆಗುತ್ತೆ ಅಂತ ಹೇಳ್ತಾ. ಯಾಕಂದ್ರೆ ಲಾಸ್ಟ್ ಅಲ್ಲಿ ಹಾಕೋದ್ರಿಂದ ಒಂದೊಂದ್ ಶಾವಿಗೆ ದಪ್ಪ ಇರುತ್ತೆ, ಒಂದೊಂದ್ ಶಾವಿಗೆ ತೆಳ್ಳಗಿರುತ್ತೆ. ತೆಳ್ಳಗಿರೋ ಶಾವಿಗೆ ಯೂಸ್ ಮಾಡಿದ್ರೆ ಲಾಸ್ಟೇ ಹಾಕಿ. ನಾನಿಲ್ಲಿ ಸ್ವಲ್ಪ ದಪ್ಪ ಇರೋದ್ರ ಹಾಕಂದ್ರೆ GRB ತಗೊಂಡಿದ್ದೀನಿ, GRB ಶಾವಿಗೆ ಪುಡಿ ಅದನ್ನೇ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಈಗ ನಾನು ಒಂದು ಶಾವಿಗೆನ ಇಲ್ಲಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಏನಿಲ್ಲ ಅಂತಂದ್ರೆ ಒಂದು 5ರಿಂದ 7 ನಿಮಿಷ ನಾ ಇದನ್ನ ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ಇದೆ. ಯಾಕಂತಂದ್ರೆ ಬರ್ತಾ ಬರ್ತಾ ಗಟ್ಟಿ ಆಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಕೈ ಬಿಡದೆ ಕಲಿಸ್ತಾ ಇರ್ರಿ, ಅಡಿಗೆ ಒತ್ತೋಗುತ್ತೆ. ಪದೇ ಪದೇ ಹೇಳ್ತಿದ್ದಾಳೆ ಅಂತಂದ್ರೆ ನಿಜವಾಗ್ಲೂ ಒಂದ್ 2 ನಿಮಿಷ ನೀವು ಇದನ್ನ ಕೈ ಬಿಟ್ರೆ ಅಂತಂತಂದ್ರೆ ಬೇಗನೆ ಅದು ಅಡಿಗೆ ಒತ್ಕೊಂಡ್ಬಿಡುತ್ತೆ. ಒತ್ಕೊಂಡ್ಬಿಡುತ್ತೆ ಅನ್ನೋಕ್ಕಿಂತ ಅಂಟ್ಕೊಂಡ್ಬಿಡುತ್ತೆ. ಆಮೇಲೆ ತಿನ್ನಂಗಲ್ಲ ಮಾಡ್ದಂಗಾಗಲ್ಲ. ಸೊ ಅದಕ್ಕೋಸ್ಕರನೇ ಇದು ಸಬ್ಬಕ್ಕಿ ಅಲ್ವಾ, ಅಂಟು ಜಾಸ್ತಿ ಅಂತ ಹೇಳ್ತಾ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಾನೀಗ ಇದಕ್ಕೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಳ್ಳೋಣ ಅಂತೇಳಿ ಒಂದು ಕಡಾಯಿ ತಗೊಂಡು ಅದಕ್ಕೆ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ನಾನು ಸಣ್ಣ ಸಣ್ಣದಾಗಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಕ್ಬೇಕಾದ್ರೆ ಸ್ವಲ್ಪ ಕೆಳಗೆ ಬಿದ್ದುಬಿಡ್ತು. ಸ್ವಲ್ಪ ಅದನ್ನ ಇದಕ್ಕೆ ಸೇರಿಸ್ಕೊಂಡು ಎಣ್ಣೆ ಅಂದ್ರೆ ಒಂದು ತುಪ್ಪ ಅಥವಾ ಎಣ್ಣೆಯಲ್ಲಿ ನಿಮ್ಗೆ ಆಲ್ರೆಡಿ ನಾನು ಶಾವಿಗೆಯಲ್ಲಿ ತುಪ್ಪ ಹಾಕಿ ಮಾಡಿದ್ದೀನಿ. ನಿಮ್ಗೆ ಏನಾದ್ರೂ ಜಾಸ್ತಿ ತುಪ್ಪ ಆಯ್ತು ಅಂತ ಅನಿಸಿದ್ರೆ ಎಣ್ಣೆ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ತುಪ್ಪ ತಿನ್ನಲ್ಲ ಅನ್ನೋರು ಎಣ್ಣೆ ಹಾಕೊಂಡು ಮಾಡ್ಕೊಳ್ಳಿ. ಇದನ್ನ ಚೆನ್ನಾಗಿ ಒಂದು ಕೆಂಪು ಆಗೋವರೆಗೂ ಹುರ್ಕೊಂಡು ಇದಕ್ಕೆ ನಾನು ಇಲ್ಲಿ ದ್ರಾಕ್ಷಿ, ಒಣ ದ್ರಾಕ್ಷಿನ ಹಾಕಿಲ್ಲ. ನೀವು ಹಾಕ್ತೀನಿ ಅಂತಂದ್ರು ಮತ್ತೆ ಬೇರೆ ಯಾವ್ದಾದ್ರು ಖರ್ಜೂರ ಅದು ಇದು ಸೇರ್ಸ್ತೀವಿ ಅಂದ್ರೆ ಸೇರ್ಸ್ಬೋದು, ಚೆನ್ನಾಗಿರುತ್ತೆ.
ಈಗ ಇದನ್ನ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಈಗಾಗ್ಲೇ ಪಾಯಸ ಆ ಕಡೆ ಕುದಿಯೋಕೆ ಇಟ್ಟಿದ್ವಲ್ಲ, ಆ ಪಾಯಸ ಕುದಿಯೋಷ್ಟಿಗೆ ಆ ಪಾಯಸಕ್ಕೆ ಇದನ್ನ ಸೇರಿಸ್ಬಿಡೋಣ. ತುಂಬಾನೇ ಸಖತ್ತಾಗಿರುತ್ತೆ. ಮತ್ತೆ ಕೇಸರಿ ಅಂತೇಳಿ ಬರುತ್ತೆ ಒಂದು ಎಲೆ, ಅದನ್ನು ಕೂಡ ಹಾಕ್ಬೋದು ಇದಕ್ಕೆ. ಅಂದ್ರೆ ಫ್ಲೇವರ್ಗೋಸ್ಕರ ಅಥವಾ ಕಲರ್ಗೋಸ್ಕರ ಒಂದು ಕೇಸರಿನ ಇಲ್ಲಿ ಹಾಕ್ಬೋದು. ನೋಡ್ತಾ ಇರ್ಬೋದು ಈ ತರ ಈ ಒಂದು ಪಾಯಸ ಆಲ್ರೆಡಿ ರೆಡಿ ಆಗಿದೆ. ಈ ರೆಡಿ ಆಗಿರೋ ಪಾಯಸಕ್ಕೆ ಈಗ ಹುರ್ಕೊಂಡಿರ್ತಕ್ಕಂತ ಒಂದು ಬಾದಾಮಿ ಮತ್ತೆ ಗೋಡಂಬಿನ ಸೇರ್ಸೋಣ. ಸೇರ್ಸಾದ್ಮೇಲೆ ಫ್ರೆಂಡ್ಸ್, ಇದಕ್ಕೆ ನಾನು ಮನೆಯಲ್ಲೇ ಅಂದ್ರೆ ಒಂದು ಏಲಕ್ಕಿ ಅಂತ ಹೇಳ್ತಾರೆ, ಈ ಕಡೆ ಏಲಚ್ಚಿ ಅಂತ ಹೇಳಿ ಕರೀತಾರೆ. ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ಈ ಕಡೆ ಭಾಷೆಗೂ ಅಲ್ಲಿನ ಭಾಷೆಗೂ ತುಂಬಾನೇ ವ್ಯತ್ಯಾಸ ಇದೆ. ಒಂದೊಂದ್ಸರಿ ನಾನು ಇಲ್ಲಿನ ಭಾಷೆನು ಮಾತಾಡ್ತಾ ಇರ್ತೀನಿ. ಸೊ ಯಾವ್ದಪ್ಪ ಇದು ಅಂತ ಹೇಳಿ ಅನ್ಕೋಬೇಡಿ. ನಾನು ಬೀದರ್ನಲ್ಲಿರೋದ್ರಿಂದ ಸ್ವಲ್ಪ ಆ ಭಾಷೆಗೂ ಮತ್ತೆ ಉತ್ತರ ಕರ್ನಾಟಕದ ಭಾಷೆಗೂ ನಮ್ಮ ಭಾಷೆಗೂ ಸ್ವಲ್ಪ ಅಂದ್ರೆ ಬೆಂಗಳೂರು ಭಾಷೆಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸೊ ಏನಿಲ್ಲ, ನೋಡ್ಕೊಳೋದ್ ಕಲಿಯೋದು, ನೋಡಿ ಕಲಿಬೋದು ಅಂತ ಹೇಳಿ ಹೇಳ್ತಾ ಈಗ ಈ ಒಂದು ಏಲಕ್ಕಿನ ಒಂದೇ ಒಂದು ತಗೊಂಡು ನಾನು ಇಲ್ಲಿ ಕುಟ್ಟಿ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಶುಂಠಿ, ಒಂದು ಒಣ ಶುಂಠಿ ಪುಡಿ ಬರುತ್ತೆ, ಅದನ್ನು ಕೂಡ ಸೇರ್ಸ್ಕೋಬೋದು ಅಂತ ಹೇಳ್ತಾ ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನ ಈಗ ಕಲಸಿ ಲೋ ಫ್ಲೇಮಲ್ಲೇ ಯಾವಾಗ್ಲೂ ಏನೇ ಮಾಡ್ಲಿ, ಯಾವುದೇ ಅಡುಗೆ ಆಗ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ನಮ್ಮ ಪಾಯಸ ರೆಡಿ ಆಯ್ತು. ಎಲ್ರು ಸವಿಲು ಸಿದ್ಧವಾಗಿರಿ. ಸಿದ್ಧವಾದಾದ್ಮೇಲೆ ಹೆಂಗಿತ್ತು ಅಂತೇಳಿ ಮನೇಲಿ ಮಾಡ್ಕೊಂಡ್ ತಿಂದು ಕಮೆಂಟ್ ಮಾಡಿ. ಹಂಗೆ ನಿಮ್ ಫ್ರೆಂಡ್ಸಿಗೆ ಯಾರಿಗೆಲ್ಲ ಇನ್ನೂ ಅಂದ್ರೆ ಗೊತ್ತಿಲ್ಲ ಅಂತಂದ್ರೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you so much friends. Please ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಧನ್ಯವಾದ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ಈ ಮನೆಯಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರು ಅಂದರೆ ಹಿರಿಯರವರೆಗೂ ಎಲ್ಲರೂ ಕೂಡ ತುಂಬ ಚೆನ್ನಾಗಿತ್ತು ಅಂತೇಳಿ ತಿಂತಾರೆ. ನಿಜವಾಗ್ಲೂ ನೀವು ಕೂಡ ಮನೆಯಲ್ಲಿ ಮಾಡಿ ತಿನ್ನಿಸಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care.